ಕೊಲೆ ಆರೋಪಿ ಪವಿತ್ರ ಗೌಡಗೆ Big Shock ಎದುರಾಗಿದೆ. ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ ಕೋರ್ಟ್. 57ನೇ ಸೆಷನ್ಸ್ ಕೋರ್ಟ್ನಿಂದ ಅರ್ಜಿ ವಜಾ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಂಬರ್ 1 ಆರೋಪಿ pavithra Gowda, ಆಕೆಯು ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ಲು. ರೇಣುಕಾಸ್ವಾಮಿ ಕೊಲೆಯ ಆರೋಪಿ pavithra Gowda ಹೈಕೋರ್ಟ್ನಿಂದ ಜಾಮೀನು ಪಡೆದುಕೊಂಡು ನಿರಾಳರಾಗಿದ್ರು. ಆನಂತರದಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟಿನ ಜಾಮೀನನ್ನ ಅಥವಾ ಹೈಕೋರ್ಟ್ ನೀಡಿದ್ದಂಥ ಆದೇಶವನ್ನು ರದ್ದುಗೊಳಿಸಿತು. ಅಲ್ಲಿಗೆ ಮತ್ತೊಮ್ಮೆ ಜೈಲು ಹಕ್ಕಿಯಾಗಿರಬೇಕಾದಂಥ ಅನಿವಾರ್ಯತೆಗೆ pavithra Gowda ಸಿಲುಕಿದ್ರು. ಈಗ pavithra Gowda ಮತ್ತೊಮ್ಮೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ರು. ಅದರ ಜೊತೆಗೆ ಸೆಷನ್ಸ್ ಕೋರ್ಟ್ನಿಂದಲೂ ಕೂಡ ಅರ್ಜಿ ವಜಾ ಆಗಿದೆ. ರೇಣುಕಾಸ್ವಾಮಿ ಕೊಲೆಯ ಆರೋಪಿ pavithra Gowda, ಪರಪ್ಪನ ಅಗ್ರಹಾರದಲ್ಲಿರುವಂಥ pavithra Gowda ಜೈಲಿನಿಂದ ಮುಕ್ತಿ ಪಡೆದುಕೊಳ್ಳಬೇಕೆನ್ನುವ ಕಾನೂನು ಹೋರಾಟದಲ್ಲಿ ಮತ್ತೊಮ್ಮೆ ವಿಫಲರಾಗಿದ್ದಾರೆ. ಜೈಲು ಹಕ್ಕಿಯಾಗಿದ್ದಾರೆ pavithra Gowda. ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಆಕೆಯನ್ನು ಮತ್ತೊಮ್ಮೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಲಾಗಿತ್ತು. ರೇಣುಕಾಸ್ವಾಮಿ ಕೊಲೆಯ ಆರೋಪದಲ್ಲಿ ನಂಬರ್ 1 ಈಕೆಯದ್ದೇ ಚಿತಾವಣೆ, ಈಕೆಯದ್ದೇ ಪ್ರಚೋದನೆ. ಹೀಗಾಗಿ ಆಕೆಯನ್ನು ನಂಬರ್ 1 ಆರೋಪಿಯನ್ನಾಗಿ ಮಾಡಲಾಗಿದೆ. ಹೈಕೋರ್ಟ್ನಿಂದ ಜಾಮೀನು ಪಡೆದುಕೊಂಡಿದ್ದರೂ ಕೂಡ ಸುಪ್ರೀಂ ಕೋರ್ಟ್ ಅದನ್ನು ವಜಾ ಮಾಡಿತ್ತು, ಅದನ್ನು ರದ್ದುಗೊಳಿಸಿತ್ತು. ಆನಂತರದಲ್ಲಿ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಹಾಕಿಕೊಂಡಿದ್ದಂಥ ಪವಿತ್ರ ಗೌಡಗೆ ಹಿನ್ನಡೆಯಾಗಿದೆ. ಈ ಸಲವೂ ಕೂಡ ಆಕೆಗೆ ಜಾಮೀನು ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ಹಂತದ ಕಾನೂನು ಹೋರಾಟವನ್ನು ಮುಂದುವರಿಸಬಹುದು. ಆದರೆ ಸದ್ಯಕ್ಕೆ ಲೆಕ್ಕಾಚಾರಗಳ ಪ್ರಕಾರ ಇನ್ನೊಂದು 6 ತಿಂಗಳು ಈ ಕೊಲೆ ಪ್ರಕರಣದಲ್ಲಿ ಯಾರಿಗೂ ಕೂಡ ಜೈಲಿಗೆ ಅಥವಾ ಯಾರಿಗೂ ಕೂಡ ಜೈಲಿನಿಂದ ಬಿಡುಗಡೆ ಭಾಗ್ಯ ಇಲ್ಲ ಅಂತ ಹೇಳಿ ಅಂದಾಜಿಸಲಾಗ್ತಾ ಇದೆ. ಕೋರ್ಟ್ನಲ್ಲಿದೆ ಪ್ರಕರಣ, ಓಕೆ, ಆದರೂ ಕೂಡ ಆ ಸೀರಿಯಸ್ ಅಫೆನ್ಸ್ ಅನ್ನೋ ರೀತಿಯಲ್ಲಿ ಅದೊಂದು ಹೀನಸ್ ಕ್ರೈಮ್ ಅಂತ ಹೇಳಿ ಕೋರ್ಟ್ ಕನ್ಸಿಡರ್ ಮಾಡಿದೆ. ಸುಪ್ರೀಂ ಕೋರ್ಟ್ ಈಕೆಯ ಜಾಮೀನು ಅರ್ಜಿಯನ್ನು ರದ್ದುಗೊಳಿಸುವಾಗ ಅತ್ಯಂತ ಮಾರ್ಮಿಕವಾದ ಮಾತುಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಹೈಕೋರ್ಟ್ ಮಾಡಿದ ತಪ್ಪನ್ನು ನಾನು ಮಾಡೋದಿಲ್ಲ ಅಂತ ಹೇಳಿ, ಹೈಕೋರ್ಟ್ ಈ ಕೇಸನ್ನು ಹೆಂಗೆ ನೋಡ್ತು ಅಂತ ಹೇಳಿ ವಿಷಾದವನ್ನು ಕೂಡ ವ್ಯಕ್ತಪಡಿಸಿತ್ತು. ಸುಪ್ರೀಂ ಕೋರ್ಟ್ ಹೇಳಿಕೆ ನಂತರದಲ್ಲಿ ಈಗ ಮುಂದೆ ಯಾವುದೇ ಕೋರ್ಟ್ಗಳಿಗೆ ಹೋದರೂ ಕೂಡ ಬಹಳ ಎಚ್ಚರಿಕೆಯ ನಡೆಯನ್ನು ಅನುಸರಿಸಬೇಕಾಗತ್ತೆ. ವಾದ ಪ್ರತಿವಾದಗಳೇನೇ ಇದ್ದರೂ ಕೂಡ, ವಾದ ಪ್ರತಿವಾದದಲ್ಲಿರುವಂಥ ಸಾಕ್ಷ್ಯಗಳನ್ನು ಏನೇ ಉಲ್ಲೇಖ ಮಾಡಿದ್ರೂ ಕೂಡ ಇದನ್ನು ನೋಡುವ ಆಯಾಮಗಳೇ ಈಗ ಬದಲಾಗಿದೆ. ಯಾಕಂತ ಹೇಳಿದ್ರೆ ಕೇವಲ ಇಲ್ಲಿ ಕೊಲೆ ನಡೆದಿಲ್ಲ, ಕೊಲೆಯ ನಂತರದಲ್ಲಿ ಸಾಕ್ಷಿಯನ್ನು ನಾಶಪಡಿಸುವಂಥ ಬಹಳ ದೊಡ್ಡ ಹುನ್ನಾರವೂ ಕೂಡ ನಡೆದಿತ್ತು. ಸೊ ಹೀಗಾಗಿ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಸೆಷನ್ಸ್ ಕೋರ್ಟ್ನಲ್ಲೂ ಕೂಡ ಆಕೆಗೆ ಜಾಮೀನಿನ ಭಾಗ್ಯ ದೊರೆತಿಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಗಮನಿಸ್ತಾ ಇದ್ದೀವಿ, ಸುಪ್ರೀಂ ಕೋರ್ಟ್ನಿಂದ ಹೈಕೋರ್ಟ್ನ ಜಾಮೀನು ರದ್ದಾದ ನಂತರದಲ್ಲಿ ಜೈಲು ಹಾಕಿ ಆಗಿರುವಂಥ pavithra gowda ಕಾನೂನು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾಳೆ. ಈ ಸೆಷನ್ಸ್ ಕೋರ್ಟ್ನಲ್ಲಿ ಸದ್ಯಕ್ಕಂತೂ ಆಕೆಯ ಜಾಮೀನು ಅರ್ಜಿಯ ವಜಾ ಆಗಿದೆ. ಏನೆಲ್ಲ ಗ್ರೌಂಡ್ಸನ್ನು ಇಲ್ಲಿ ಉಲ್ಲೇಖ ಮಾಡಬಹುದು, ಮಾಡಿದ್ದಾರೆ ಅಂತ ಹೇಳಿ?
ದಶರಥ್, ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ನಲ್ಲಿ ದರ್ಶನ್ ಸೇರಿದಂತೆ pavithra gowda ಸೇರಿದಂತೆ ಎಲ್ಲ ಕೊಲೆ ಆರೋಪಿಗಳಿಗೆ ಏನು 7 ಜನ ಇದ್ರೆ ಇವರ ಜಾಮೀನು ಅರ್ಜಿಯನ್ನು ಕೂಡ ವಜಾಗೊಳಿಸಿತ್ತು ಸುಪ್ರೀಂ ಕೋರ್ಟ್. ಇದರ ಬೆನ್ನಲ್ಲೇ ಇವರು ಮತ್ತೆ ಜೈಲ್ಗೆ ಶಿಫ್ಟ್ ಆಗಿದ್ರು. ಜೈಲ್ಗೆ ಶಿಫ್ಟ್ ಆದ ಬೆನ್ನಲ್ಲೇ ಇವರ ಪರವಾಗಿ ವಕೀಲರು ಕೂಡ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಏನು IPC section ಅಡಿಯಲ್ಲಿ ಅಂದ್ರೆ ಇನ್ನೂ ಭಾರತೀಯ BNS ಏನಿದೆ, ಭಾರತೀಯ ನಾಗರಿಕ ಸಂಹಿತೆ ಏನಿದೆ, ಇದು ಬದಲಾಗುವ ಮುಂಚೆ IPC section ಇಂದ ಭಾರತೀಯ ನಾಗರಿಕ ಸಂಹಿತೆ ಆಗುವ ಮೊದಲು ಈ ಪ್ರಕರಣ ಆಗಿರುತ್ತೆ, ಅಂದ್ರೆ ಹತ್ಯೆ ಆಗಿರುತ್ತೆ. ಹತ್ಯೆಯ ಬಳಿಕ ನಂತರ ಸೊ IPC ಅಡಿಯಲ್ಲೇ ಪ್ರಕರಣದ ತನಿಖೆಯನ್ನು ನಡೀಬೇಕಾಗುತ್ತೆ. ಹೀಗಾಗಿ ತನಿಖಾಧಿಕಾರಿಗಳು IPC ಅಡಿಯಲ್ಲೇ ಪ್ರಕರಣದ ತನಿಖೆಯನ್ನು ನಡೆಸಿ ಅದರ ಚಾರ್ಜ್ ಶೀಟ್ ಅನ್ನು ಕೂಡ IPC ಅಡಿಯಲ್ಲೇ ಉಲ್ಲೇಖವನ್ನು ಮಾಡಿರ್ತಾರೆ. ಸೊ ಇದೇ ಕಾರಣಕ್ಕಾಗಿ ಇದನ್ನ ಗ್ರೌಂಡ್ಸ್ ಆಗಿ ಇಟ್ಕೊಂಡು pavithra gowda ಏನು ವಕೀಲರಿದ್ದಾರೆ ಅವರು IPC ಅಡಿಯಲ್ಲಿ ಚಾರ್ಜ್ ಶೀಟ್ ಅನ್ನು ಹಾಕಿರ್ಬಲ್ಲ, BNS ಹಾಕ್ಬೇಕಿತ್ತು ಅಂತೇಳಿ ಆರೋಪವನ್ನು ಮಾಡಿ ಒಂದು ಅರ್ಜಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಆ ಅರ್ಜಿಯನ್ನು ಕೋರ್ಟ್ ನಲ್ಲಿ ವಿಚಾರಣೆ ನಡೆಸಿದ ಸದ್ಯ ಅರ್ಜಿ ಅದು ಮಾನ್ಯ ಆಗಿಲ್ಲ. ಅಂದ್ರೆ ತನಿಖಾಧಿಕಾರಿಗಳು ತನಿಖೆ ಮಾಡಿ ಹಾಕಿರುವಂತದ್ದು ಅಂದ್ರೆ ಸರಿಯಾಗಿದೆ ಅಂತ ಹೇಳಿ ಅವರು ಈಗ ಅರ್ಜಿಯನ್ನ ವಜಾಗೊಳಿಸಿರುವಂತದ್ದು. ಹೀಗಾಗಿ ಏನು ಜಾಮೀನು ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಂತಹ pavithra ಗೌಡಗೆ ಬಹಳ ದೊಡ್ಡ ಮಟ್ಟದ ಶಾಕ್ ಆಗಿರುವಂತದ್ದು. ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಅವರಿಗೆ ದೊಡ್ಡ ಸೆಷನ್ ಕೋರ್ಟ್ ಆಗಿರುವಂತದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಇನ್ನೂ ಕೂಡ 2 ಅರ್ಜಿಗಳಿರುವಂತದ್ದು. ಒಂದು ಏನು ದರ್ಶನ್ ಮತ್ತು ಇತರ ಆರೋಪಿಗಳನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡೋದ್ರ ಬಗ್ಗೆ ಒಂದಿರುವಂತದ್ದು, ಮತ್ತು ದರ್ಶನ್ 2 ದಿಂಬು ಮತ್ತು 2 ಹಾಸಿಗೆಯನ್ನು ಕೋರಿ ಏನು ಅರ್ಜಿಯನ್ನು ಹಾಕಿದ್ರು ಅದು ಕೂಡ ಕೆಲ ಕಾಲ ಮುಂದೂಡಿಕೆ ಆಗಿರುವಂತದ್ದು. ಸೊ ಅದರ ಅರ್ಜಿ ಕೂಡ ವಿಚಾರಣೆ ಬರ್ತಾ ಇರುವಂತದ್ದು. ಆದ್ರೆ ಈ 3 ಅರ್ಜಿಗಳ ಪೈಕಿ pavithra ಗೌಡಗೆ ಮೊದಲಿಗೆ ದೊಡ್ಡ ಮಟ್ಟದ ಬಿಗ್ ಶಾಕ್ ಆಗಿರುವಂತದ್ದು. pavithra gowda ಮತ್ತೆ ಟೆನ್ಷನ್ ನಲ್ಲಿ ಜೀವನವನ್ನ ಕಳಿಬೇಕಾಗತ್ತೆ. ಯಾಕಂದ್ರೆ ಸದ್ಯ ಇನ್ನೆಲ್ಲೂ ಕೂಡ ಅವರಿಗೆ ಜಾಮೀನು ಸಿಗುವಂತದ್ದು ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಇದೆ. ಏನಿಲ್ಲ ಅಂದ್ರೆ ಸುಮಾರು 6 ತಿಂಗಳ ಕಾಲ ಅವರು ಜೈಲಿನಲ್ಲೇ ಉಳಿಬೇಕಾಗುತ್ತೆ. ಸದ್ಯ ಈಗ ಅರ್ಜಿ ಅಂದ್ರೆ ಅರ್ಜಿ ವಜಾಗೊಂಡಿದೆ. ಏನೆಲ್ಲ ಷರತ್ತುಗಳಾಗಿದೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ ದಶರಥ್.
Yes, thank you Santosh.